Swadesh media ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವಿದ್ಯೆ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಇದೊಂದು ಗಿಡಮೂಲಿಕೆ ಇದೆ. ಇದನ್ನು ನಾವು ಆಡು ಮುಟ್ಟದ ಬಳ್ಳಿ ಅಂತ ಕರಿತೀವಿ. ಆಡು ಮುಟ್ಟದ ಬಳ್ಳಿ. ಇದು ಆಡು ಮುಟ್ಟೋದಿಲ್ಲ. ಕಾರಣ ಏನು ಅಂತಂದರೆ, ಮರಿ ಹಾಕಿದ ಮೇಲೆ ಹಾಲು, ಈ ಆಡು ಮೇಕೆ ಆಗಲಿ ಕುರಿ ಆಗಲಿ ತಿಂದಾಗ ಹಾಲು ಬತ್ತೋಗುತ್ತೆ, ಮಕ್ಕ ಮರು ಮರಿಗಳಿಗೆ ಹಾಲಿಲ್ದಂಗೆ ಆಗೋಯ್ತದೆ ಅಂತೇಳಿ ಆವಾಗಿಂದ ಅವಕ್ಕೂ ಜ್ಞಾನ ಇದೆ, ತಿನ್ನಬಾರ್ದು ಈ ಮೂಲಿಕೆ ಅಂತೇಳಿ. ಅದಕ್ಕೆ ಆಡು ಮುಟ್ಟದ ಬಳ್ಳಿ ಅಂತ ಕರೀತಾರೆ. ಇದನ್ನು ಒಳ್ಳೆ ಉತ್ತಮವಾದ ಔಷಧೀಯ ಗುಣಗಳು ಬಹಳಷ್ಟು ಇದಾವೆ ಇದರಲ್ಲಿ. ಇದನ್ನು ಯಾವ್ಯಾವ ಸಮಸ್ಯೆಗಳಿಗೆ ಬಳಸಬಹುದು ಅಂತಂದರೆ, ಮೊದಲನೇದಾಗಿ ಇದನ್ನು ಫೈಲ್ಸ್ಗೂ ಬಳಸ್ತಾರೆ, ಆದರೆ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ಇದು ಸದ್ಯಕ್ಕೆ astama ಕಾಯಿಲೆ, kapha ಜಾಸ್ತಿ ಇರ್ತಕ್ಕಂಥವ್ರು ವಿಪರೀತ kapha ತುಂಬ್ಕೊಂಡ್ಬಿಟ್ಟಿರ್ತದೆ, ಬ ಎದೆ ಬಾಡಿಲಿ ತುಂಬ್ಕೊಂಡಿರ್ತದೆ. ಅವ್ರು ಏನು ಮಾಡ್ತಾರೆ ಅಂತಂದರೆ, ಕೆಮ್ಮಿ ಕೆಮ್ಮಿ kapha ಬರೆದು ಕರ್ಗೋದಿಲ್ಲ, kapha ಕೆಮ್ಮತಾನೆ ಇರ್ತಾರೆ, ಉಸಿರಾಟದ ತೊಂದರೆ, ಬೂ ಎದೆ ಎಲ್ಲ ಭಾರ ಕಟ್ಕೊಂಡಂಗಿರ್ತದೆ, kapha ತುಂಬ್ಕೊಂಡ್ಬಿಟ್ಟಿರ್ತದೆ ಅಂತ ಅವ್ರಿಗೆ. ಅವ್ರು ಏನು ಮಾಡಬೇಕು ಅಂತಂದರೆ, ನೋಡಿ, ಒಂದೇ ಒಂದು ಎಲೆ ಬಾಯಿಗೆ ಹಾಕೊಂಡು ಅಗದು ನುಂಗ್ಬಿಟ್ರೆ ವಾಂತಿಗಳಾಗ್ತದೆ. ಇದನ್ನು ವಮನಕಾರಿ ಅಂತಲೂ ಕರೀತಾರೆ. ವಾಂತಿ ಮಾಡ್ತಕ್ಕಂಥ ಗುಣ ಇದರಲ್ಲಿರೋದ್ರಿಂದ ಇದನ್ನು ವಮನಕಾರಿ ಅಂತ ಕರೀತಾರೆ. ಇದು ವಾಂತಿ ಆಗ್ಬಿಟ್ಟು kapha ಎಲ್ಲ ಕರ್ಗೋಗ್ತದೆ, ಮ್ಯಾಕ್ಸಿಮಮ್ ಕಿತ್ಕೊಂಡ್ಬಂದ್ಬಿಡ್ತದೆ ಎಲ್ಲ ಆಚೆ. ಇದನ್ನ ಔಷಧಿಯ ರೂಪದಲ್ಲಿ ಯಾವ ರೀತಿ ತಗೋಬೇಕು ಅಂತಂದ್ರೆ, ಮೊದಲನೇದಾಗಿ ಸೊಪ್ಪನ್ನ ನಾವು ತಗೋಬೇಕು. ಸೊಪ್ಪು ತಗೊಂಡು ನೀಟಾಗಿ ತೊಳೆದ್ಬಿಟ್ಟು ಬಟ್ಟೆ ತಗೊಂಡು ಒರೆಸ್ಕೊಂಡು ಇದರ ಸಮ ಪ್ರಮಾಣದಲ್ಲಿ ಕಾಳು ಮೆಣಸು ಪುಡಿ ಮೆಣಸು ಪುಡಿ ತಗೊಂಡು ಸಮ ಪ್ರಮಾಣದಲ್ಲಿ ಹಾಕೊಂಡು ಚೆನ್ನಾಗಿ ಅರಿಬೇಕು. ಎಷ್ಟು ಎಷ್ಟು ಪ್ರಮಾಣ ಅಂತಂದ್ರೆ ಮ್ಯಾಕ್ಸಿಮಮ್ ಎರಡು ಅವರ್ ಮೂರು ಅವರ್ ಅರಿಬೇಕು. ಅರಿದ್ರೆ ನುಣುಪಾಗಿ ಪೇಸ್ಟ್ ಥರ ಆಗಬೇಕು. ಆದ ಮೇಲೆ ಇದನ್ನು ಸಣ್ಣ ಸಣ್ಣ ಮೆಣಸು ಕಾಲು ಗಾತ್ರ ನಾವು ಮಾತ್ರೆ ಮಾಡಿ ಪಕ್ಕದಲ್ಲಿ ನೆರಳಲ್ಲಿ ಒಣಗಿಸ್ಕೋಬೇಕು. ನೆರಳಲ್ಲಿ ಒಣಗಿಸಿ ಅದನ್ನು ಮುಟ್ಟಿದ್ರೆ ಹಿಂಗೆ ಗಟ್ಟಿಗಿರ್ಬೇಕು. ಆ ಟೈಮಲ್ಲಿ ನಾವು ಅದನ್ನೇನು ಮಾಡಬೇಕು, ಬೆಳಗ್ಗೆ ಒಂದು ರಾತ್ರಿ ಒಂದು ಬಿಸಿನೀರಲ್ಲಿ ತಗೋಬೇಕು. ಉಗುರು ಬೆಚ್ಚನೆಯ ನೀರಲ್ಲಿ ಆ ಒಂದು ಮಾತ್ರೆಯನ್ನು ಬಾಯಿಗೆ ಹಾಕೊಂಡು ಊಟ ಆದಮೇಲೆ ಅದನ್ನು ತಗೊಂತ ಬಂದರೆ astama, gurulu ಅಂದರೆ gurulu ಅಂದರೆ ಗುರುಗುಡ್ತಾ ಇರ್ತಾರೆ, ಪೂರ್ತಿ ಅಕಸ್ಮಾತ್ ಎಲ್ಲೂ ತುಂಬ ದೂರ ನಡೆಯೋಕ್ಕಾಗಲ್ಲ, astama ಕಾಯಿಲೆ ಇರ್ತದೆ ಅವ್ರಿಗೆ, ಎಲ್ಲೂ ಮೆಟ್ಲತ್ತೋಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಸಮಸ್ಯೆಗಳು ಬಹಳಷ್ಟು ಕಾಡ್ತಾ ಇರ್ತಾವೆ ಅವ್ರಿಗೆ. ಅವ್ರಿಗೆ ಈ ಒಂದು ಮಳೆ ಸೀಸನ್ ಆಗಿದೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮ್ಯಾಕ್ಸಿಮಮ್ ಏಳರಿಂದ ಎಂಟು ತಿಂಗಳ ಕಾಲ ಅವ್ರಿಗೆ ಒಂಥರ ನರಕ ಕಾಣಿಸ್ದಂಗೆ ಕಾಣಿಸ್ತಾ ಇರ್ತದೆ.
ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಮಳೆಗಾಲದಲ್ಲಿ ಸ್ವಲ್ಪ ಶೀತ ವಾತಾವರಣ ಬರೋ ಅಷ್ಟೊತ್ತಿಗೆ ಅವರು kapha ಅನ್ನೋ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಚಳಿಗಾಲ ಮುಗಿಯೋವರೆಗೂ, ಅಂದರೆ ಮ್ಯಾಕ್ಸಿಮಮ್ ಜನವರಿ, ಫೆಬ್ರವರಿ, ಮಾರ್ಚ್ವರೆಗೂ ಅವ್ರಿಗೆ ಉಸಿರಾಟದ ಸಮಸ್ಯೆಗಳು ಬರ್ತಾನೆ ಇರ್ತದೆ. ಅಂತ ಅವರು ಏನು ಮಾಡಬೇಕು ಅಂದರೆ ಮುನ್ನೆಚ್ಚರಿಕೆಯಾಗಿ ಈಗ ಬರೋ ಮೂಮೆಂಟ್ ಇರೋದ್ರಿಂದ ನೀವೇನು ಮಾಡಬೇಕು, ಈಗಲೇ ರೆಡಿ ಮಾಡಿ ಇಟ್ಕೊಂಡು ಪ್ರತಿನಿತ್ಯ ಒಂದೊಂದು ಮಾತ್ರೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ತಗಂತ ಬಂದರೆ ಒಂದು ಮಂಡಲ ಅಂದರೆ ಮ್ಯಾಕ್ಸಿಮಮ್ ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು ತಗೊಳ್ಳಿ. ತುಂಬ ವರ್ಷಗಳಿಂದ ಇರ್ತಕ್ಕಂಥವ್ರು ಏನು ಮಾಡಬೇಕು, ಒಂದು ಮೂರು ನಾಲ್ಕು ತಿಂಗಳು ತಗೋಬೇಕು. ಕಡಿಮೆ ಇರ್ತಕ್ಕಂಥವ್ರು, ಹೊಸ್ದಾಗಿ ಬಂದಿರತಕ್ಕಂಥವ್ರು ಏನು ಮಾಡಬೇಕು, ಎರಡು ತಿಂಗಳು ಮೂರು ತಿಂಗಳು ನೋಡ್ಕೊಂಡು ತಗೊಳ್ಳಿ. ಆ ಇದರಲ್ಲಿ ನೀವೇನು ಮಾಡ್ತೀರಾ ಅಂದರೆ ಶೀತ ಪದಾರ್ಥಗಳನ್ನ ಆಲ್ಮೋಸ್ಟ್ ಬಂದ್ ಮಾಡಿ. ಶೀತ ಪದಾರ್ಥ ಅಂದರೆ ಏನಪ್ಪ ಅಂತಂದರೆ ನೋಡಿ, ದಂಟಿನ ಸೊಪ್ಪು, ತೊಂಡೆಕಾಯಿ, ಈ ಪಡವಲಕಾಯಿ, ಇವೆಲ್ಲ ಕೆಲವೆಲ್ಲ ಶೀತ ಪದಾರ್ಥಗಳಿರ್ತವೆ. ಬಾಳೆಹಣ್ಣು, ಆಮೇಲೆ ಸೀತಾಫಲ, ಇಂಥ ಶೀತ ಪದಾರ್ಥಗಳನ್ನ ಬಿಟ್ಟು ನೀವು ಪರ್ಫೆಕ್ಟಾಗಿ ಔಷಧಿ ಬಳಸ್ತಾ ಬಂದರೆ ಕಂಪಲ್ಸರಿ ನಿಮ್ಮ ಇಲ್ಲಿರ್ತಕ್ಕಂಥ ಸಮಸ್ಯೆ ಪರಿಪೂರ್ಣವಾಗಿ ಗುಣವಾಗ್ತದೆ. ಅಕಸ್ಮಾತ್ ನಿಮಗೆ ಮಾಡ್ಕೊಳಕ್ಕಾಗಿಲ್ಲ, ನಮ್ಗೆ ಸಮಸ್ಯೆಗಳಿದೆ ಸರ್, ನಾವು ಮಾಡ್ಕೊಳಕ್ಕಾಗ್ತಾ ಇಲ್ಲ, ಆದ್ದರಿಂದ ಏನಾದರೂ ನೀವೇ ಮಾಡಿರೋದು ಕಲಿಸ್ಕೊಡಿ ಅಂತಂದರೆ ನಮ್ಮಲ್ಲಿ ಔಷಧಿಗಳು ಸಿಗ್ತಾವೆ. ಅದಕ್ಕೆ ಸಪ್ರೇಟಾಗಿ ಆ ಒಂದು ಔಷಧಿಗಳನ್ನ ನಾವು ಕಲಿಸ್ಕೊಡ್ತೀವಿ. ಬಳಸಿ. ಯಾರೇ ಆಗಲಿ, ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರೇ ಆಗಲಿ ಒಂದು ಪ್ರಮಾಣ ಇರ್ತದೆ. ಸಣ್ಣ ಮಕ್ಕಳಿಗೆ ಏನು ಮಾಡ್ತೀರಾ ಅಂತಂದರೆ, ತುಂಬ ಸಣ್ಣ ಮಕ್ಕಳು ಇರ್ತಾರೆ, ಅಂಥವ್ರಿಗೆ ಮ್ಯಾಕ್ಸಿಮಮ್ಮು ಒಂದು ಟೈಮ್ ಆದರೂ ಕೊಡಿ, ಒಂದು ಟೈಮು ಅದನ್ನು ಕೊಡ್ತಾ ಬನ್ನಿ. ಒಂದು ರಾತ್ರಿ ಆಗ್ಬೋದು, ಬೆಳಗ್ಗೆ ಆಗ್ಬೋದು ಜಾಸ್ತಿ ಇದ್ದಾಗ. ಇನ್ನು ದೊಡ್ಡವರಿದ್ದರೆ ಮ್ಯಾಕ್ಸಿಮಮ್ ತುಂಬ ವಯಸ್ಸಾಗಿರ್ತಕ್ಕಂಥವ್ರಿಗೆ ಮೂರು ಟೈಮು ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಕೊಟ್ಟಾಗ ನಿಮ್ಮಲ್ಲಿರ್ತಕ್ಕಂಥ kapha ಆಗಲಿ, kemmu ಈ gurulu ಎಳೆಯೋದು ಉಬ್ಬಸ ಥರ ಎಳಿತಾ ಇರ್ತದೆ, ಅದಾಗಬಹುದು. ಈ ಕೆಲವರಿಗೆ ಸೈನಸ್ ಪ್ರಾಬ್ಲಮ್ ಬಂದ್ಬಿಟ್ಟಿರ್ತದೆ, kapha ತಲೆಯಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿರ್ತದೆ. ಆ kapha ಎಲ್ಲ ಕರ್ಗೋಗಿ ನಿಮ್ಮಲ್ಲಿರ್ತಕ್ಕಂಥ ಒಂದು astama ಅನ್ನೋ ಸಮಸ್ಯೆ ಏನಿದೆಯೋ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಈ ಒಂದು ವಿಡಿಯೋನ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರನೇ ನಮಗೆ ಕಾಲ್ ಮಾಡಿ. ಯಾಕಂದರೆ ತುಂಬ ಜನ, ಬಹಳ ಜನ ಏನು ಮಾಡ್ತಾರೆ ಅಂದರೆ ವಿಡಿಯೋ ಅರ್ಧದಲ್ಲೇ ನೋಡ್ತಾರೆ. ನೋಡ್ಬಿಟ್ಟು ಏನೋ ಹೇಳಿದಾರಲ್ಲ, ಹಾಂ ಫೋನ್ ಏನು ಹೇಳಿದ್ರು ಸ್ವಾಮಿ ಅಂದರೆ, ಏನೋ ಹೇಳಿದಿರಲ್ಲ ಸರ್, ಅದೇನೋ ಅಸ್ತಮಾಗಿ ಹೇಳಿದ್ರಲ್ಲ, ಅದೇನೋ ಹೇಳಿದ್ರೆ, ಆ ಥರ ಬೇಡ. ವಿಡಿಯೋ ಪರಿಪೂರ್ಣವಾಗಿ ನೋಡ್ಕೊಳ್ಳಿ. ಏನಾದ್ರು ಸಮಸ್ಯೆ ಇದ್ದ ನಿಮ್ಗೆ ಮಾಡ್ಕೊಳಕ್ಕಾಗುತ್ತೆ ಅಂದರೆ ನೀವೇ ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರನೇ ನಮ್ಗೆ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಕಳ್ಸ್ಕೊಡ್ತೀವಿ. ಈ ಒಂದು ವಿಡಿಯೋನ ನಿಮ್ಗೆ ನೀವು ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.